ತಂದರೆ
ಯಾದನೊಂದು ಮೊಲನ ತಂದರೆ
ನೆಲನಾಳ್ದನ ಎಣನೆಂದರೆ
ನೆಲನಾಳ್ದನ ಎಣನೆಂದರೆ
ನೆಲನಾಳ್ದನ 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 ಎಣನೆಂದರೆ
ನೆಲನಾಳ್ದನ ಎಣನೆಂದರೆ
ಒಂದಡಕೆಗೆ ಕೊಂಬರಿಲ್ಲ ನೋಡಯ್ಯ,
ಒಂದಡಕೆಗೆ ಕೊಂಬರಿಲ್ಲ ನೋಡಯ್ಯ,
ಒಂದಡಕೆಗೆ ಕೊಂಬರಿಲ್ಲ ನೋಡಯ್ಯ.
ಯಾದನೊಂದು ಮೊಲನ ತಂದರೆ ಯಾದನೊಂದು ಮೊಲನ ತಂದರೆ
ಮೊಲನಿಗಿಂತ ನರನ ಬಾಳುವೆ,
ಮೊಲನಿಗಿಂತ ನರನ ಬಾಳುವೆ.
ಕರಕಷ್ಟ ಕರಕಷ್ಟ
ಕರಕಷ್ಟ ಕರಕಷ್ಟ
ತಲೆ ನಂಬೋ Koodalasangama ದೇವರ,
ತಲೆ ನಂಬೋ Koodalasangama ದೇವರ.
ವ್ಯಾಧನೊಂದು ಮೊಲನ ತಂದರೆ
ಯಾದನೊಂದು ಮೊಲನ ತಂದರೆ
ತಲುವ ಹಾಗಕ್ಕೆ ಬಿಳಿವರಯ್ಯ,
ತಲುವ ಹಾಗಕ್ಕೆ ಬಿಳಿವರಯ್ಯ.
ವ್ಯಾಧನೊಂದು ಮೊಲನ ತಂದರೆ.
ಜಯ ಗುರು ಬಸವ ಶರಣು ಶರಣಾರ್ಥಿ.
ಅಣ್ಣ ಮೈಕ್ ಕೊಡು. ಆದರ್ಶನ ಮಧು ಮೈಕ್ ಕೊಡು. ತಡಿ ತಡಿ, ಒಂದೇ ಮಿನಿಟ್, ಒಂದೇ ಮಿನಿಟ್. ಆದರ್ಶನ ಇದು ಮ್ಯಾಲೆ ಎತ್ತಿ ಕೊಡು, ಕೇಬಲ್ ಮ್ಯಾಲೆ ಎತ್ತಿ ಕೊಡು, ಹೊಸಕನ ಎಳೆದು ಬಿಡ್ತಾರೆ. ಕೆಳಗೆ
ಓಂ ಶ್ರೀ ಗುರು ಬಸವಲಿಂಗಾಯ. ಪರಮ ಪೂಜ್ಯ ಮಹಿಳಾ ಜಗದ್ಗುರು ಮಾತೆ ಗಂಗಾದೇವಿ ತಾಯಿಯವರು ಈ ಒಂದು ಕಾರ್ಯದಲ್ಲಿ ಬಂದು ಮೊದಲಿಗೆ ಪೂಜೆ ಹಾಗೂ ಪ್ರಾರ್ಥನೆಯೊಂದಿಗೆ ಸಂಸ್ಕಾರವನ್ನು ನೆರವೇರಿಸಿದ್ದಾರೆ.
ಗಾಡಿ ಮಾಡ್ಕೊಂಬಂದ್ರಣ್ಣ, ಗಾಡಿ ಮಾಡ್ಕೊಂಬಂದ್ರ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶರಣ ಪೂಜೆಯ ಮಾಡಿರಿ ಸದ್ಭಕ್ತರೇ, ಶರಣ ಪೂಜೆಯ ಮಾಡಿರಿ. ಮರಣ ಭಯವ ಗೆಳೆದು ವಿಭೂತಿ ವೇಲೆ ಪಡೆದು ದೇವನ ಬೆರೆಯಲು ಮುದದಿಂದ ಸಲ್ಲಿಸಿರುವ ಶರಣ ಪೂಜೆಯ ಮಾಡಿರಿ ಸದ್ಭಕ್ತರೇ, ಶರಣ ಪೂಜೆಯ ಮಾಡಿರಿ. ಗುರುಲಿಂಗ ಜಂಗಮದ ಚಿನ್ಮಯ ತೀರ್ಥ ಬರದಿಂದ ಪ್ರೋಕ್ಷಿಸುತ್ತ ಸಾರ ಸುಂದರ ಚನ್ನ ಭಸಿತವನ ಸಲಮಸ್ತಕ ಚರಣ ಕಿಟ್ಟು ಹಿರಿಯ ಗಂಧದ ಬೊಟ್ಟನಂದ ಹಣೆಯ ಮಧ್ಯದ ಭ್ರುಕುಟಿಯಲ್ಲಿಟ್ಟು ಶರಣ ಪೂಜೆಯ ಮಾಡಿರಿ ಸದ್ಭಕ್ತರೇ, ಶರಣ ಪೂಜೆಯ ಮಾಡಿರಿ. ಮಂಗಲದಾಕ್ಷತೆಯ ಶ್ರೀ ಚರಣ ಕೆಟ್ಟು ಬಿಲ್ವದ ಪತ್ರೆ ಪುಷ್ಪಗಳ ನಮಗಮಿಪ ಧೂಪವಾನ ಕರ್ಪೂರದಾರತಿಯ ರುಚಿಯಾದ ಪಕ್ವನ್ನ ಲಿಂಗಕ್ಕೆಡೆ ಮಾಡುತ್ತ ಶರಣ ಪೂಜೆಯ ಮಾಡುವ ಗುರುವಾರರು ಶರಣ ಪೂಜೆಯ ಮಾಡುವ ಶ್ರೀ ಗುರು Basavanna ನೋ ಮೆಚ್ಚುವ ತರದಿ ಶರಣ ಪಥದಲ್ಲಿ ನಡೆದು ಶ್ರೀ ಗುರು Basavanna ನು ಮೆಚ್ಚುವ ತೆರದಿ ಶರಣ ಪಥದಲ್ಲಿ ಪಡೆದು, ಎಳೆಯ ಬದುಕು ಸಾಕು ಎಲ್ಲ ವಿಭೂತಿ ವೇಳೆ ಪಡೆದು, ಎಳೆಯ ಬದುಕು ಸಾಕು ಎಲ್ಲ ವಿಭೂತಿ ವೇಳೆ ಪಡೆದು, ನಿಸ್ಪತ್ತಿ ಹಣ್ಣಾಗಿ ದೇವನಿಗೆ ಸಲ್ಲಿರುವ ಶರಣ ಪೂಜೆಯ ಮಾಡಿರಿ, ಸದ್ಭಕ್ತರೇ ಶರಣ ಪೂಜೆಯ ಮಾಡಿರಿ.
Basavanna ಹೂ ಇದಾವಣ, ಹೂ ಇದಾವಣ, ಬಿಡಿ ಹೂ. ಇಲ್ಲ ಇಲ್ಲ, ಅಲ್ಲಿ ಇದಾವ, ಅರ್ದಿದಾರ, ಅರ್ದಿದ್ದು ಇದಾವಣ.
ಭೃಂಗ ಕುಸುಮದ ಮಧುವ ಹೇರುವ ತೆರದಿ ಲಿಂಗದ ಆನಂದವ, ಅಂಗಮನ ಕರುಣಾದಿ ಗುಣಗಳ ಲಿಂಗ ಭಾವದಿ ನಾಶ ಮಾಡಿ ಲಿಂಗದೇವ ಶ್ರೀ ಸಚ್ಚಿದಾನಂದನ ಬೆರೆದಂತ ಶರಣ ಪೂಜೆಯ ಮಾಡಿರಿ, ಸದ್ಭಕ್ತರೇ ಶರಣ ಪೂಜೆಯ ಮಾಡಿರಿ.
ಆ ಕಡೆ ಕೊಡು, ಆ ಕಡೆ ಕೊಡು.
ಹೂವ ಸೋರ್ಯಾಡೋಣ ಶ್ರೀ ಶರಣರ ಮೇಲೆ, ಬಸವ ಕಂದರ ಮೇಲೆ ಹೂವ ಸೋರ್ಯಾಡೋಣ. ಗುರು Basavanna ನ ಪಥದಲ್ಲಿ ಸಾಗುತ್ತ ಅರಿವನು ನಿಲುವನು ಪಡೆದ ಐಕ್ಯರ ಮೇಲೆ ಹೂವ ಸೂರ್ಯಾಡೋಣ. ಶ್ರೀ ಶರಣರ ಮೇಲೆ, ಬಸವ ಭಕ್ತರ ಮೇಲೆ ಹೂವ ಸೂರ್ಯಾಡೋಣ. ನಾನು ಎನ್ನುವ ಹಮ್ಮನು ಹರಿಯುತ್ತ ದೇವಗೆ ವಾಲಿದೆಯ ಪರಮ ಪ್ರಸಾದಿಯ ಮೇಲೆ ಹೂವ ಸೂರ್ಯಾಡೋಣ. ಶರಣ ಸಿದ್ಧರಾಮಣ್ಣರ ಮೇಲೆ, ಪೂಜಾ ಗುರುಗಳ ಮೇಲೆ ಹೂವ ಸೂರ್ಯಾಡೋಣ. ಅಂಗದ ಗುಣವಳಿದು ಲಿಂಗ ಭಾವವು ಬಲಿದು ಲಿಂಗ ದೇಹಿಯಾಗಿಯ ಪ್ರಾಣಲಿಂಗಿಯ ಮತ್ತು ಸಂಸ್ಕಾರ ಪ್ರಾಣಲಿಂಗಿಯ ಮೇಲೆ ಹೂವ ಸೂರ್ಯಾಡೋಣ. ಶರಣ ಸಿದ್ಧರಾಮಣ್ಣ ಶರಣರ ಮೇಲೆ, ಗುರುವರ್ಯರ ಮೇಲೆ ಹೂವ ಸೂರ್ಯ. ಅಂಗದ ಗುಣವಳಿದು ಲಿಂಗ ಭಾವವು ಬಲಿದು ಲಿಂಗದೇಹಿಯಾಗಿಯ ಪ್ರಾಣಲಿಂಗಿಯ ಮೇಲೆ, ಲಿಂಗದೇಹಿಯಾಗಿಯ ಪ್ರಾಣಲಿಂಗಿಯ ಮೇಲೆ ಹೂವ ಸೋರ್ಯಾಡೋಣ. ಶ್ರೀ ಶರಣರ ಮೇಲೆ, ಪ್ರಸಾದಿರ ಮೇಲೆ ಹೂವ ಸೋರ್ಯಾಡೋಣ. ಭವ ಬಾಧೆ ಗೆಲಿದು ದೇವ ಭಾವ ಬಲಿದು ಲಿಂಗದೇವನ ಒಡಲಲ್ಲಿ ಲಿಂಗೈಕ್ಯರಾದ ಶರಣರಿಗೆ ಹೂವ ಸೂರ್ಯಾಡೋಣ. ಶ್ರೀ ಶರಣರ ಮೇಲೆ ಪರಮ ಪ್ರಸಾದಿಯ ಮೇಲೆ ಹೂವ ಸೂರ್ಯಾಡೋಣ, ಹೂವ ಸೂರ್ಯಾಡೋಣ, ಹೂವ ಸೂರ್ಯಾಡೋಣ. ಬೆಳಗಿರಿ ಬೆಳಗಿರಿ ಆರತಿ ಬೆಳಗಿರಿ, ಹರಸಿರಿ ಲಿಂಗೈಕ್ಯವ ಶ್ರೀ ಶರಣರಿಗೆ. ಬೆಳಗಿರಿ ಬೆಳಗಿರಿ ಆರತಿ ಬೆಳಗಿರಿ, ಹರಸಿರಿ ಲಿಂಗೈಕ್ಯವ ಶ್ರೀ ಶರಣರಿಗೆ. ನಸಲಲಿ ವಿಭೂತಿ ಕೊರಳಲು ರುದ್ರಾಕ್ಷಿ, ಹಸ್ತಾಬ್ಜದಲ್ಲಿ ಪರತರ ಇಷ್ಟಲಿಂಗ. ನಸಲಲಿ ವಿಭೂತಿ ಕೊರಳಲಿ ರುದ್ರಾಕ್ಷಿ, ಹಸ್ತಾಬ್ಜದಲ್ಲಿ ಪರತರ ಇಷ್ಟಲಿಂಗ. ಅಷ್ಟಾವರಣದ ದೇವರಕ್ಷಮಂದಿಯ ನೇಷ್ಠೆಗೆ ಪೂಜರಿಗೆ ಮಂಗಲ ಮಾಡಿರಿ. ಬೆಳಗಿರಿ ಬೆಳಗಿರಿ ಆರತಿ ಬೆಳಗಿರಿ, ಹರಸಿರಿ ಲಿಂಗೈಕ್ಯವ ಶ್ರೀ ಶರಣರಿಗೆ. ಲೋಕದ ಸುಳಿಗೆ ಮರಳದು ಬಯಸದೆ, ಲೋಕದ ಸುಳಿಗೆ ಮರಳಲು ಬಯಸದೆ, ಶರಣರ ಸೇವೆಯ ಮಾಡಿದ ಪೂಜರಿಗೆ ಉರಿಯುಂಡ ಕರ್ಪೂರ ಅಂತಾದ ಶರಣರಿಗೆ ಲಿಂಗದೇವ ನೋಡಲಲಿ ಬಯಲಾದ ಪೂಜರಿಗೆ, ಲಿಂಗದೇವ ನೋಡಲಲಿ ಬಯಲಾದ ಪೂಜರಿಗೆ. ಬೆಳಗಿರಿ ಬೆಳಗಿರಿ ಆರತಿ ಬೆಳಗಿರಿ, ಅನುಗ್ರಹ ಬೇಡಿರಿ ಶ್ರೀ ಶರಣರಲಿ, ಶ್ರೀ ಶರಣರಲಿ, ಶ್ರೀ ಶರಣರಲಿ. ಪೂಜಾ ಜಯತು ಮಹಾಕಾರಣಿಕ ಲಿಂಗದೇವನ ಘನ ತೇಜ, ಜಯತು ಕರುಣಾ ಸಿಂಧು ಭಜಕ ಜನ ಬಂಧು, ಜಯ ಇಷ್ಟದಾಯಕ ರಕ್ಷಿಸೋ ಶ್ರೀ ಗುರು ಬಸವ, ರಕ್ಷಿಸೋ ಶ್ರೀ ಗುರು ಬಸವ.